ಗೆಳೆಯರೇ, ನಾನು ಷಣ್ಮುಖ ಕಟ್ಟ. ಇಂದು Agriculture Desk ವತಿಯಿಂದ ಮಂಗಳೂರಿನ ಕಡಬ ತಾಲೂಕಿನ ಬಲ್ಪದ ಸಂಪ್ಯಾಡಿ ಜನಾರ್ದನ ಆಚಾರ್ಯವರ ತರಕಾರಿ ತೋಟದಲ್ಲಿದ್ದೇವೆ. ಅವರ ಸಾವಯವ ತೊಂಡೆಕಾಯಿ ಚಪ್ಪರವನ್ನು ಈಗ ತೋರಿಸ್ತಾ ಇದ್ದೇವೆ. ಅವರು ಕಠಿಣ ದುಡಿಮೆಗಾರರಾಗಿದ್ದು, 50 ವರ್ಷದ ಹಿಂದಿನಿಂದಲೂ ತರಕಾರಿಯನ್ನು ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಅವರು ತನ್ನ ಮಗಳನ್ನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮಾಡಿದ್ದಾರೆ. ಅದು ಎಲ್ಲ ಮಾಡಿದ್ದು ಈ ತರಕಾರಿ ಕೃಷಿ ಮತ್ತು ಅಡಿಕೆ ಕೃಷಿಯಿಂದಲೇ. ಈಗ ಜನಾರ್ದನ ಆಚಾರ್ಯ ಅಣ್ಣನವರನ್ನು ಸಂದರ್ಶಿಸೋಣ. ನಮಸ್ಕಾರ ಜನಾರ್ದನ ಅಣ್ಣ ಮತ್ತು ಅಕ್ಕನವರೇ.
ಹೌದು. ಸರಿ.
ನೀವು ಎಷ್ಟು ವರ್ಷದಿಂದ ಈ ತರಕಾರಿ ಕೃಷಿಯನ್ನು ಮಾಡ್ತಾ ಇದ್ದೀರಿ?
ನಾನು 50 ವರ್ಷ ಆಯಿತು ಕೃಷಿ ಮಾಡ್ತೇನೆ.
ಹೇಗೆ ಇದನ್ನು ಸ್ಟಾರ್ಟಿಂಗ್ ನೀವು ಹೇಳ್ಬೋದಾ ನಿಮ್ಗೆ ಹೇಗೆ?
ಎಂಥದ್ದು?
ತೊಂಡೆ ಹಣ್ಣು ಯಾವುದೆಲ್ಲ ಮಾಡ್ತಾ ಇದ್ದೀರಿ ಹಿಂದಿನ ಕಾಲ?
ನಾನು ಭತ್ತ ಎಲ್ಲ ಮಾಡಿದ್ದೇನೆ ಅದು ಮುಂದೆ. ಅದು ಸಾಗಲ್ಲಿ ಹೋಗಿ ತೋಟ ಅಡಿಕೆ ಮಾಡಿದ್ದೇನೆ, ತೆಂಗು ಮಾಡಿದ್ದೇನೆ. ಅದರ ಮೇಲೆ ಇದು ಬದನೆ, ಬೆಂಡೆಕಾಯಿ, ತೊಂಡೆಕಾಯಿ ಎಲ್ಲ ತರಕಾರಿ ಮಾಡಿದ್ದೇನೆ.
ಇದನ್ನು ನೀವು ಎಲ್ಲಿಗೆ ಮಾರ್ತಾ ಇದ್ದೀರಿ ಹಿಂದಿನ ಕಾಲದಲ್ಲಿ?
ಮತ್ತೆ ಎಲ್ಲ ಪಂಜ, ಸುಬ್ರಹ್ಮಣ್ಯ, ಸುಳ್ಯಕ್ಕೆ ತಗೊಂಡು ಹೋಗಿದ್ದೇನೆ.
ಆಗ ಈ ಘಟ್ಟದಿಂದ ತರಕಾರಿ ಬರ್ತಾ ಇರಲಿಲ್ಲ ಅಲ್ವಾ?
ಇಲ್ಲ ಇಲ್ಲ.
ಎಲ್ಲ ಊರಿನವರದೇ.
ಊರಿನಲ್ಲಿ.
ಆಗ ಯಾವುದೇ ರಾಸಾಯನಿಕ ಕೆಮಿಕಲ್ ಎಲ್ಲ ಹಾಕ್ತಾ ಇರಲಿಲ್ಲ?
ಇಲ್ಲ. ದನದ ಹಟ್ಟಿದ ಗೊಬ್ಬರ ಮಾತ್ರ.
ಈಗ ನೀವು ಯಾವ ಕೆಮಿಕಲ್ ಯೂಸ್ ಮಾಡ್ತೀರಾ?
ಇಲ್ಲ.
ಏನೋ ಯೂಸ್ ಮಾಡ್ತೀರಿ?
ಇದು ಇದು ದನದ ಹಟ್ಟಿ ಗೊಬ್ಬರ, ಸುಡು ಮಣ್ಣು.
ಹಟ್ಟಿ ಗೊಬ್ಬರ. ಹಾಕ್ತೀರಾ?
ಬೂದಿ ಎಲ್ಲ ಹಾಕಿ ಮಾಡುದು. ಮತ್ತೆ ಈ ಸುಣ್ಣ ಉಳಿಸುತ್ತು ಸ್ಪ್ರೇ ಮಾಡ್ತೇವೆ. ಬೇರೆ ಏನಿಲ್ಲ.
ಅದು 75% ಬೋರ್ಡೋ ದ್ರಾವಣ ಸಾವಯವ ಅಂತ ಪ್ರೂವ್ ಆಗಿದೆ.
ಹೌದೌದು.
ಅಕ್ಕ ನಮಸ್ತೆ ಅಕ್ಕ. ಈರದು ಎಂಚ ಕೊಯ್ಯರ ಮಂತ? ಬಂಗದ ಜೀವನ. ಜೋಕ್ಲೆನ್ ಸಾಂಕ್ಯರ ಬಾತಿ.
ಶಾಲೆ ಸುಬ್ರಹ್ಮಣ್ಯ ಸ್ವಲ್ಪ.
ಮಗಳೇನ ಒರ್ತಿ ಇನ್ಫೋಸಿಸ್ ಸಾಫ್ಟ್ವೇರ್.
ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್.
ಅವು ನಿಗ್ಲ ಗ್ರೇಟ್ ಕೆಲಸ ಇದು. ಬಡ ಕಡು ಬಡತನ ಒಟ್ಲ.
ಅಂದರೆ ಬಾರಿ ಬಡತನ.
ಬಾರಿ ಬಡತನ. ಬುಕ್ಕ ಈ ಇದನ್ನ ಇತ್ತೆ ಏತ್ ಕೆಜಿ ತಿಕ್ಕೊಂಡು ಮಣ್ಣೊಲಿ?
ವಾರ ಒಟ್ಟು 15 ಕೆಜಿ ತಿಕ್ಕೊಂಡು.
15 ಕೆಜಿ.
ಅಂತ ಹೇಳು ಜನ 30 ಕೆಜಿ ತಿಕ್ಕಿದ್ರು.
ಕೆಜಿಗೆ ಏತ್ ರೂಪಾಯಿ?
55.
55 ರೂಪಾಯಿ. ಏನು ಪನ್ಪುಣೆಗೆ ಬ ಪುತ್ತೂರು ಬದನೆಗೆ 130 ರೂಪಾಯಿ ಉಂಡಿಗೆ.
ಬಾರಿ ರೇಟ್ ಆಗ್ತದೆ.
ಊರ್ತ ತರಕಾರಿ ಮಲ್ಪುನಗ್ಲೇ ಇಜ್ಜಿ.
<laughs>
ದೆನ್ನ ನಿಗ್ಲೆ ದಾನ ದಾಯಿ ಮಲ್ಪುಜೇರು ಊರ್ತ ತರಕಾರಿ? ನಿಗ್ ಜಾಗ ಇಜ್ಜಿಂದ, ಇಂಟ್ರೆಸ್ಟ್ ಇಜ್ಜಿಂದ ಊರ್ತಗ್ಲು ಮಾಂತ?
ಮಲ್ಪ ಅಂತ ರೈತ ಗಂಟ ಕೆಲ ಕೆಲಸ ಮಲ್ಪುಜೇರು. ಮಲ್ತಿಂಡ ಹಾಕುಡು. ಐಕೆ ತಕ್ಕ ಮಲ್ಪುಜೇರು. ಕೆಲವು ಜವನ ದಾಯಿನ ಮಲ್ಪ.
ಉದಾಸೀನ.
ಉದಾಹರಣೆ.
ಪೇಟೆಡ್ ತಿಕ್ಕೊಂಡು.
ಆಪುಜಿ.
ಪೇಟೆಡ್ ತಿಕ್ಕೊಂಡತ್ತ వంಡದು.
ಅಂದು ಕೆಮಿಕಲ್ ಬನ್ನಿ ಕೊಂಡ್ರುಪೇರು. ತಿನ್ಪೇರು ರೋಗ ಬರ್ಪುಂಡು.
ರೋಗ ಬರ್ಪುಂಡು. ಹಾಂ, ಈ ಮಣ್ಣೊಲಿ ಕೃಷಿ ಎಂಚ ಸ್ಟಾರ್ಟಿಂಗ್ ಎಂಚ?
ಗುಂಡಿ ಅವಡು. ಅರ್ಧ ಮಿಟಿ ಗುಂಡಿಗೆ ದನದ ಅಟ್ಟಿ ಗೊಬ್ಬರ ದಿನಾಲು ಸೆಗಣಿ ಪಾಡ್ದು.
ಹಾಂ, ತೆಗಣಿ ಪಾಡೋಡು.
ಅಂಬಿ.
ಅಂಬಿ ಪಾಡ್ದು ಬೊಕ್ಕ ಮಣ್ಣು ಬೂರು ಬೂರುನ ನಡ್ಪೋಡು.
ಬಂದು ನಂದು. ಬೊಕ್ಕ ಇದಕ್ಕೆ ಪನಿ ಮಂಜಿ ಸೊಪ್ಪು ಅವು ಇದು ದನ ತಟ್ಟಿ ಗೊಬ್ಬರ ಪಾಡ್ದು ಮಣ್ಣು ಪಾಡು.
ಇತ್ತೆ ಮಣ್ಣೊಲಿ ಏತ್ ಟೈಮ್ ಮಣ್ಣು ಮಣ್ಣೊಲಿ ನಡ್ತು?
ನಡ್ತು ಚೌತಿ.
ಚೌತಿ ತನ ನಡ್ತಾರೆ. ಏತ್ ಟೈಮ್ ಟಾವರ್ ಸ್ಟಾರ್ಟ್ ಆಪುಂಡು ಮಣ್ಣೊಲಿ?
ಮಣ್ಣೊಲಿ ಒಂದು ತಿಂಗಳು.
ಒಂದು ತಿಂಗಳು ಟಾವರ್ ಸ್ಟಾರ್ಟ್. ನಾನು ಏತ್ ಟೈಮ್ ಮುಟ್ಟ ಉಂಡು ಮಣ್ಣೊಲಿ?
ನಾನು ಎಲ್ಲ ಜೂನ್ ಮುಟ್ಟ.
ಜೂನ್ ಮುಟ್ಟ ಉಂಡು. ಆತ ನಿಗ್ಲ ಖರ್ಚಿಗೆ ಯಾರುಂಡು?
ಖರ್ಚಿಗೆ ಪೂರ ಆಪುಂಡು.
ಖರ್ಚು ಮಾಡ ದೆಕ್ಕಿ ಚಪರ ಪಾಡ್ ಚಪ್.
10,000 ಖರ್ಚಾನೆ.
10,000 ಖರ್ಚಾದ. ಈಗಲೇ ಒಂಜಿ ಏತ್ ಒಂಜಿ ಅಂದಾಜು ಈರ್ ಅಂದಾಜು ಏತ್ ದೆಟ್ಟು ಒಂಜಿ ಬರು ಇನ್ಕಮ್ ಇತ್ತಾಗ?
ಎಂಕ್ 10,000 30,000 ಎಲ್ಲ ಬರು.
30,000, 30,000 ತೀರ ಒಂಜಿ ಒಂಜಿ ರೇಟ್ ಕಡಿಮೆ ಆಯ್ತು ಲೆಕ್ಕ, ರೇಟ್ ಕಡಿಮೆ ಆಂಡ್. ಈ ರೇಟ್ ಬಾಡಂತ ಮಲ್ಪುನ ತರಕಾರಿ ಐನೆರ್ತಾತಂತೆ ಒಂಜಿ 100 ರೂಪಾಯಿ ಅಂಡ ಸಿಕ್ಕೋಡು ಎಂಚಾನು.
ತಿಕ್ಕೋಡಾನೆ.
ಏನು ಪನ್ಪುನ ಕುಡ್ಲಾಟ ಒಂಜಿ ಸ ಇಂಚಿನ ಸಾವಯವ ಈಟು ಬಾಡಂತಗ್ಲ ಅಂದುಂಡತ್ತ ತರಕಾರಿ ಅಂತ ಮಾರ್ಪುನ ಅಂಚಿನ ಒಂಜಿ ಜಾಗೆ ಉಂಡು ಮಾರುನ. ಆಡೆ ಕೊಂಡು ಪೋಡು ನಿಗ್ಲು ಊರು ತಗ್ಲು ಮಾತ ಮಲ್ತನ ಆಡೆ ಕೊಂಡು ಪೋಳಿ ಒಂಜಿ ಓಮಿನಿನ ದಾಯ್ತ ಮಲ್ತದ ಕೊಂಡು ಪೋಡು. ಅಂಚ ಮಲ್ಪೊಳಿ. ಎಂಚ ಅನ್ಪರ್ ಮಲ್ಪೇರ ಒಳ್ಳೆ.
ಅಲ್ಲಿ ಮಲ್ಲ ಒಂದು ಗೋಡೆ ಉಂಟು.
ಸಂತೆ ಉಂಡು, ಸಂತೆ ಉಂಡು. ಈಟು ಬಾಯಿ ಬಲ್ ಭಯಂಕರ ರೇಟ್ ಅಗ್ಲು ಬತ್ತು ತೂಪೇರು ಇಂಬೆ ಈಟು ಬಾಡಂಚ ಮಲ್ಪುನ ಅಂದ ಅತ್ತ ಅಂದು.
ಅವು ಕೊಂಡು ಹೋಗ್ಲಿ.
ಆಡೆ ಕೊಂಡು ತೋಳಿ. ಅತ್ತು ದಿಂಜಾನ ಮಾತು ಮಾತು ಜನ ಸೇರ್ತು ಮಾತ್ ಇತ್ತೆ ಏನ್ಲ ಮಾಲ್ತಂಡ ಏನ್ಲ ನಿಗ್ಲ ಸೇರ್ತು ಕೊಂಡು ತೋಳಿ.
ದಿಂಜ ಹಣ.
ಹಾಂ. ಒಂದು ಬದನೆ ಬಾರಿ ಖುಷಿ ಬರ್ತದನ್ನ ತಂದು ವಾ ಬದನೆ ಅಣ್ಣ?
ಬದನೆ ಬೇಗ ನಮ್ಮ ಹಳ್ಳಿ.
ಹಳ್ಳಿತವೇನ? ಹಾಂ, ಏತ್ ಟೈಮ್ ಅಂತ ನಡುತ್ತು? ಹಾಂ, ಅವು ಬೇರೆ ಅಂಬಿ ನೀರಿಗೆ ಎಂಚ? ಮೂಡು ಬಸಳೆ ಮಂತೊಂದು ಇತ್ತಾರತ್ತ, ಬಸಳೆ ದಾನೆ ಬಿಡ್ ನನ್ನ. ಹಾಂ. ಎಲ್ಲರೇ ಎಷ್ಟು ಸ್ವಚ್ಛಂದವಾಗಿ ಚಪ್ಪರ ಹಾಕಿದ್ದಾರೆ ಇವರು. ನಮ್ಮ ಈಗಿನ ಆಧುನಿಕ ಇಂಜಿನಿಯರ್ಗಳಿಗಿಂತಲೂ ತುಂಬ ಚಂದವಾಗಿ ಚಪ್ಪರ ಹಾಕಿದ್ದಾರೆ.
ಧನ್ಯವಾದಗಳು ಎತ್ತಿನ ವಿಷಯ ಕೊರ್ನಾಗ. ನಮಸ್ಕಾರ. ನಾಳೆ ಇಂಚೆನೆ ನಿಗ್ಲು ತರಕಾರಿ ಮಲ್ಪೋಡು, ಮಾತೆರೆಗಳ ಮಾದರಿ ಆವಡು.
ಮಾದರಿ.
ಹಾಂ ಸರಿ.